Friends, already ಡ್ಯೂಟಿಗೆ ಟೈಮ್ ಆಗಿದೆ. ಇವಾಗ ಬೈಕ್ ಸರ್ವಿಸ್ ಒಂದು ಕೊಟ್ಟಿದ್ನ, ಅದು ನಿಸ್ಕೊಂಬರ್ಬೇಕು. ಇವತ್ತು ಬನ್ನಿ ಅಂತ ಹೇಳಿದ್ದಾರೆ. ಹೆಲ್ಮೆಟ್ ಅಷ್ಟೇ ತೊಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಆಲ್ರೆಡಿ ಟೈಮ್ ಅಂದರೆ ಇವಾಗ ಅದು ಬೈಕ್ ಇಸ್ಕೊಂಡು ನಾನು 1 ಗಂಟೆಗೆ ಡ್ಯೂಟಿಗೆ ರೀಚ್ ಆಗಬೇಕು. ಮತ್ತು ಅಲ್ಲಿ ಹೈವೇ ರೋಡಲ್ಲಿ ಬನ್ನಿ, ಯಾವುದಾದ್ರೂ ವೆಹಿಕಲ್ಸ್ಗೆ ಡ್ರಾಪ್ ಕೇಳೋಣ, ಯಾರಾದರೂ ಕೊಡ್ತಾರ ನೋಡೋಣ. ನಮಗೆ ಡ್ರಾಪ್ ಕೊಡೋ ಪುಣ್ಯಾತ್ಮರು ಯಾರಂತ ನೋಡೋಣ ಬನ್ನಿ. ಹುಡುಗರನ್ನ ಟಾರ್ಗೆಟ್ ಮಾಡಬೇಕು, ಅವರೇ ನಿಲ್ಲಿಸೋದು. ಬ್ರೋ ಸ್ಟಾಪ್ ಬ್ರೋ, ನಿಲ್ಲಿಸ್ಬೋದು, ನಿಲ್ಲಿಸೋ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ ಬ್ರೋ. ಇಲ್ಲೇ Shivamogga, Shivamogga. Okay okay, thanks bro. Friends, ಶೋರೂಮಲ್ಲಿ ಏನು ಜಾಸ್ತಿ ಮಾತಿರಲ್ಲ, ಯಾಕಂದರೆ ಆಲ್ರೆಡಿ 12 ಕಾಲ್ ಆಗಿದೆ ಇವಾಗ ಟೈಮು. 1 ಗಂಟೆಗೆ ಡ್ಯೂಟಿ ಹೋಗ್ಬೇಕಲ್ಲ. ಹೋಗ್ತೀನಿ ಸೀದಾ ಬೈಕ್ ಇಸ್ಕೊತೀನಿ, ಅದೆಷ್ಟು ಪೇ ಮಾಡಬೇಕು ಪೇ ಮಾಡಿ ಬರ್ತಾ ಇರ್ತೀನಿ ಅಷ್ಟೇ. ಶೋರೂಮ್ಗೆ ಆಲ್ರೆಡಿ ಬಂದಿದ್ದೀನಿ, ಆಲ್ರೆಡಿ ಗಾಡಿ ಚೆಕ್ ಮಾಡ್ಕೊ ಬಂದೆ. ಇವಾಗ ಅಮೌಂಟನ್ನು ಪೇ ಮಾಡಬೇಕು, ಕೌಂಟರಲ್ಲಿ ಕೂತ್ಕೊಂಡಿದ್ದೀನಿ. ನೈಟು ಬ್ಲಾಗ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ತುಂಬ ದಿವಸ ಆಯಿತು. ಆ ತೋಟದ ಒಳಗಡೆನೇ ಹೋಗಿಲ್ಲ, ಹಂಗಾಗಿ ಇವತ್ತು ತೋಟದ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ ಒಳಗಡೆ. ಏನು ಗೊತ್ತಾ, ವ್ಯೂಸ್ ಆಗಲಿಲ್ಲ ಅಂದರೂ ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ಯಾಕಂತಂದರೆ ಇವತ್ತಲ್ದಿರ ಮುಂದೆ ಒಂದಿನ ಆದರೂ ರೀಚ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಅಷ್ಟೇ. ನಮ್ಮ ತಂದೆ ಎಲ್ಲೋ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೇ ತೋಟದಲ್ಲಿ, ಬಟ್ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಇದ್ದಾರೋ ಇಲ್ಲ ಆ ಕಡೆ, ನಮ್ಮ ಮನೆ ಇದೆ ಅಲ್ವಾ, ಮನೆ ಆ ಕಡೆ ಇದಾರ ಗೊತ್ತಿಲ್ಲ. ಅಲ್ಲಿ ಹೋಗ್ಬೇಕು, ಏನು ಮಾಡಿದಾರೆ ನೋಡ್ಕೊಂಬರ್ಬೇಕು. ಅದಕ್ಕೆ ಮುಂಚೆ ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿದೆ ಇದು. ಅಲ್ಲಿ ಸಿಕ್ಕಾಪಟ್ಟೆ ಸಪ್ಪಳಿತ್ತು, ಹಂಗಾಗಿ ಅಲ್ಲಿ ಹೋಗಕ್ ಆಗ್ಲಿಲ್ಲ. ಈ ಕಡೆ ಹೋಗ್ತಾ ಇದೀನಿ ಇವಾಗ. ಎಷ್ಟು ಕ್ಲೀನ್ ಆಗಿದೆ ನೋಡಿ ಇದು. ಇನ್ನೊಂದು ಹೇಳೋದು ಮರೆತೆ, ನಾನು ಬುಜ್ಜಿದು ಸರ್ವಿಸ್ ಮಾಡ್ಕೊ ಬಂದಲ್ಲ, ಸರ್ವಿಸಿಂದು ಎಷ್ಟಾಯ್ತು ಅಮೌಂಟ್ ಅಂತ ಹೇಳಿಲ್ಲ ನಿಮ್ಗೆ ನಾನು. ಇದೆಲ್ಲ ಕ್ಲೀನಾಗಿ ನೋಡಿ, ಸರ್ವಿಸ್ ಕ್ಲೀನಾಗಿ ಆಗಿದೆ. ಮತ್ತು ಇಲ್ಲೆಲ್ಲ ಪಾಲಿಶ್ ಮಾಡಿಸಿದ್ದೀನಿ, ಪೂರ್ತಿ ಪಾಲಿಶ್ ಮಾಡಿಸಿದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಗಾಡಿ ಅಂತ. ಎಲ್ಲ ಪೂರ್ತಿ ಪಾಲಿಶ್ ಮಾಡಿಸಿದ್ದೀನಿ. ಇದು ಟೋಟಲ್ ಅಮೌಂಟ್ ಬಂದ್ಬಿಟ್ಟು 4500, 4450 ರೂಪಾಯಿ ಆಯಿತು. ಅಂದರೆ ಕೂಪನ್ ತೊಗೊಂಡೆ, ಅಂದರೆ ನೆಕ್ಸ್ಟ್ ಟೈಮಿಗೆ 2 ಸರ್ವಿಸ್ ಫ್ರೀ ಆಗಿರುತ್ತೆ. ಬಟ್ ಇವಾಗಲೂ ಕೂಡ 3 ಸರ್ವಿಸ್ ಫ್ರೀ ಇರುತ್ತೆ. ಬಟ್ ಇವಾಗ ನಾನು ಪೇ ಮಾಡಿದ ತಕ್ಷಣ ನನಗೆ ಅದರಲ್ಲಿ ಡಿಸ್ಕೌಂಟ್ ಕಟ್ ಮಾಡ್ಕೊಂಡ್ರು. ಓಕೆ, ಸರ್ವಿಸ್ ಚಾರ್ಜ್ ಅದನ್ನೆಲ್ಲ ಕಟ್ ಮಾಡ್ಕೊಂಡ್ರು. ಮತ್ತು ನೆಕ್ಸ್ಟು 2 ಸರ್ವಿಸ್ ನನಗೆ ಫ್ರೀ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ತುಂಬ ಗಲೀಜಿತ್ತು, ಎಲ್ಲ ಕ್ಲೀನ್ ಮಾಡಿದ್ದಾರೆ, ಪಾಲಿಶ್ ಮಾಡಿದ್ದಾರೆ.
ಮತ್ತು ನಾನು ಈ ಡಾರ್ಲಿಂಗು ಕೂಡ ಇದನ್ನು ಕೂಡ ಸರ್ವಿಸ್ ಮಾಡಿಸ್ಬೇಕು. ನಮ್ಮ ಅಣ್ಣ ಬಂದಮೇಲೆ ಸರ್ವಿಸ್ ಮಾಡಿಸ್ತಾನೆ. ಓಕೆ, ಬನ್ನಿ. ಇದ್ರ ಬಗ್ಗೆ ನಾನು ಹೇಳಿರಲಿಲ್ಲ, ಬಟ್ ಹೇಳಬೇಕು ಅಂತ ಅಂದ್ಕೊಂಡೆ, ಬಟ್ ನೆನಪಿರಲಿಲ್ಲ. ಬೈಕ್ ನೋಡಿದ ತಕ್ಷಣ ನೆನಪಾಯ್ತು ಹೇಳೋಣ ಅಂತ.